ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ 2026 ಕುಂಭರಾಶಿಯವರೇ, ನಿಮ್ಮ ಒಂದು ಈ ಯಶಸ್ಸಿನ ಗುಟ್ಟು ಏನೆಲ್ಲ ಪಾಲಿಸಬೇಕಾದ ಈ ಮಹಾಕ್ರಮಗಳು ಅಂತ ನಾವು ನೋಡ್ತಾ ಹೋಗೋಣ. ಹಾಗಾಗಿ ಈ ಶನಿ ಭಗವಾನರು ಈಗ ತನ್ನ ಆಶೀರ್ವಾದವನ್ನು ನಿಮಗೆ ನೀಡಲು ಸಿದ್ಧರಾಗಿದ್ದಾರೆ. ಇದು ನಿಮ್ಮ ಯಶಸ್ಸಿನ ಕತೆ ಅಂತ ಅಂದ್ರೂ ತಪ್ಪಿಲ್ಲ. ಜಗತ್ತಿಗೆ ತಿಳಿಯುವ ಸಮಯ ಪಾಲಿಸಬೇಕಾದ ಮಹಾಪರಿಹಾರಗಳು. ಈ ಶನಿ ಭಗವಾನರಿಗೆ ಈ ತೈಲಾಭಿಷೇಕ ಪ್ರತಿ ಶನಿವಾರ ಶನಿದೇವರಿಗೆ ಎಳ್ಳೆಣ್ಣೆಯ ಅಭಿಷೇಕ ಮಾಡಿ, ಕಪ್ಪು ಎಳ್ಳನ್ನು ದಾನ ಮಾಡಿ. ಓಂ ಶನ್ ಶನೇಶ್ವರಾಯ ನಮಃ ಅನ್ನೋ ಮಂತ್ರವನ್ನು 108 ಬಾರಿ ನೀವು ಜಪಿಸಿ. ಹನುಮಂತನ ಆರಾಧನೆ ಈ ಶನಿ ದೋಷದ ತೀವ್ರತೆ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಹನುಮಾನ್ ಚಾಲೀಸ ಪಠಿಸಿ ಮತ್ತು ಆಂಜನೇಯನಿಗೆ ಈ ಸಿಂಧೂರವನ್ನು ಅರ್ಪಿಸಿ. ಶಿವನ ಪೂಜೆ ಸೋಮವಾರ ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿ. ಮಹಾಮೃತ್ಯುಂಜಯ ಮಂತ್ರದ ಪಠನೆ ನಿಮಗೆ ದೀರ್ಘಾಯುಷ್ಯ ಮತ್ತು ಆರೋಗ್ಯ ನೀಡುತ್ತೆ. ಈ ದಾನ ಧರ್ಮ ಬಡವರಿಗೆ ಆದಷ್ಟು ನೀವು ಆಹಾರ ಮತ್ತು ಈ ಪಾದರಕ್ಷೆಗಳನ್ನು ದಾನ ಮಾಡಿ. ಮತ್ತು ಹಸಿದ ಪ್ರಾಣಿಗಳಿಗೆ ಮತ್ತು ಕಾಗೆಗಳಿಗೆ ಆಹಾರ ನೀಡುವುದು ಶಿವನಿಗೆ ಸಲ್ಲಿಸುವ ಈ ನೇರ ಸೇವೆಯಾಗಿದೆ. ಈ ಲಕ್ಷ್ಮೀ ಕೃಪೆ ಅಂತ ಅಂದರೆ ಸಂಪತ್ತಿನ ದೇವತೆಯಾದ ತಾಯಿ ಮಹಾಲಕ್ಷ್ಮಿಗೆ ಶುಕ್ರವಾರ ಈ ಕಮಲದ ಹೂವು ಮತ್ತು ಅಕ್ಕಿ ಪಾಯಸವನ್ನು ನೈವೇದ್ಯವಾಗಿ ಅರ್ಪಿಸಿ. ಇದು ಆರ್ಥಿಕ ಸಂಕಷ್ಟಗಳನ್ನು ದೂರ ಮಾಡುತ್ತೆ. ಪ್ರಾಮಾಣಿಕವಾಗಿ ಬದುಕುವುದು ಮತ್ತು ಹಿರಿಯರನ್ನು ಗೌರವಿಸುವುದು ಶನಿ ಭಗವಾನರಿಗೆ ಅತ್ಯಂತ ಪ್ರಿಯವಾದ ಕೆಲಸ. ನಿಮ್ಮ ಜಾತಕದ ಗ್ರಹಗತಿಗಳಿಗೆ ಅನುಗುಣವಾಗಿ ಈ ಫಲಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತೆ. ಆತ್ಮವಿಶ್ವಾಸ ಅನ್ನೋದು ಇದ್ದರೆ ಎಲ್ಲ ಕೆಲಸದಲ್ಲಿ ಯಶಸ್ಸು ಅನ್ನೋದು ಗಳಿಸ್ತೀರ. ನಿಮ್ಮ ಬದುಕಿನಲ್ಲಿ ಒಂದು ಅತ್ಯಂತ ವಿಶೇಷವಾದ ದಿನವೆಂದು ನಾನು ಬಹಳ ಆತ್ಮವಿಶ್ವಾಸದಿಂದನೇ ಹೇಳಬಲ್ಲೆ. ಏಕೆಂದರೆ ನೀವು ಈ ಮಾತುಗಳನ್ನು ಆಲಿಸುತ್ತಿರುವ ಕುಂಭರಾಶಿಯವರಾಗಿದ್ದರೆ ನಿಮ್ಮ ಈವರೆಗಿನ ಈ ಕಠಿಣ ಹಾದಿಯನ್ನು ಒಮ್ಮೆ ನೆನಪಿಸಿಕೊಂಡರೆ ಖಂಡಿತವಾಗಿಯೂ ನಿಮ್ಮ ಕಣ್ಣುಗಳಲ್ಲಿ ನೀರನ್ನು ಸುರಿಯಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಕಳೆದ ದೀರ್ಘಕಾಲದಿಂದ ನಿಮ್ಮ ಮನಸ್ಸಿನಲ್ಲಿ ಆಳವಾದಲ್ಲಿ ಹುದುಗಿದ್ದ ನೋವುಗಳು, ಯಾರಿಗೂ ಹೇಳಲಾಗದ ಯಾತನೆಗಳು ಮತ್ತು ನಿಮ್ಮನ್ನು ಸದಾ ಈ ಕಾಡುತ್ತಿದ್ದ ಈ ಒಂದು ಒಂಟಿತನ ನಿಮ್ಮ ಹೃದಯವನ್ನು ಭಾರವಾಗಿ ಇತ್ತು. ಆದರೆ ಇಂದಿನಿಂದ ಈ ಭಾರ ಕ್ರಮೇಣ ಕಡಿಮೆಯಾಗಲಿದೆ. ವಿಶೇಷವಾಗಿ ಈ ಜನವರಿಯ ನಂತರ ಈ ಕುಂಭರಾಶಿಯವರ ಜೀವನದಲ್ಲಿ ಎಂತಹ ಬದಲಾವಣೆಗಳು ಆಗಲಿವೆ ಎಂದರೆ, ನಿಮ್ಮ ಹಿತೈಷಿಗಳೆಲ್ಲರೂ ಆದಷ್ಟು ನಿಮಗೆ ಈ ಸಿಹಿಯನ್ನು ಹಂಚಲು ಸಿದ್ಧರಾಗಬೇಕು. ಏಕೆಂದರೆ ಈ ಜನವರಿ ಮುಗಿಯುತ್ತಿದ್ದಂತೆ ನೀವು ಈ ಅತ್ಯಂತ ಮಹತ್ವದ ಶುಭ ಸುದ್ದಿಗಳನ್ನು ಕೇಳಲಿದ್ದೀರಿ. ಈ ಹೊಸ ವರ್ಷ ನಿಮ್ಮ ಬದುಕಿಗೆ ಈ ಹೊಸ ದಿಕ್ಕನ್ನು ನೀಡಲಿದೆ. ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿ ನಿಮಗೆ ಲಭಿಸಬೇಕಾ? ಹಾಗಿದ್ದರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ ಎಲ್ಲರಿಗೂ ಸಹ. ಮತ್ತು ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಆದಷ್ಟು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಈ ಒಂದು ಉಪಯುಕ್ತ ಅಂದರೆ ಉಪಯುಕ್ತವಾದ ಮಾಹಿತಿ ನಿಮಗೆ ತಿಳ್ಕೋಬಹುದು. ಈ ಹೊಸ ವರ್ಷದಲ್ಲಿ ನಿಮಗೆ ತುಂಬಾ ಅತ್ಯಂತ ಮಹತ್ತರವಾದ ಈ ಶುಭ ಸುದ್ದಿಗಳು ನಿಮಗೆ ಬರುತ್ತೆ. ಈ ಹೊಸ ವರ್ಷ ನಿಮ್ಮ ಬದುಕಿಗೆ ನಿಮ್ಮ ದಾರಿಯೇ ಹೊಸ ದಿಕ್ಕನ್ನು ತೋರಿಸುತ್ತೆ. ಜೀವನದಲ್ಲಿ ಇಷ್ಟೊಂದು ಸಂತೋಷ ಮತ್ತು ಸಮೃದ್ಧಿ ಬರಲು ಸಾಧ್ಯವೇ ಎಂದು ನೀವೇ ಆಶ್ಚರ್ಯಚಕಿತರಾಗ್ತೀರ. ಇದು ಕೇವಲ ಮಾತಲ್ಲ, ಇದು ನಿಜವಾಗಿಯೂ ನಿಮ್ಮ ಜೀವನದಲ್ಲಿ ಸಂಭವಿಸಲಿರುವ ಈ ಬದಲಾವಣೆ ಮಹತ್ತರದ ಒಂದು ದೊಡ್ಡ ಬದಲಾವಣೆ ಅಂತ ಅಂದರೂ ಕೂಡ ತಪ್ಪಿಲ್ಲ. ಈ ರಾಶಿಯವರು ನೀವು ತುಂಬ ಒಂದು 5 ವರ್ಷದಿಂದ ಕಣ್ಣೀರಲ್ಲಿ ಕೈ ತೊಳೆದಿದ್ದೀರ. ಈ ಕಷ್ಟ ಅಂತ ಅಂದರೆ ಏನು ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರ. ನಿಮಗೆ ಕಷ್ಟ ಇದ್ರೂ ಇನ್ನೊಬ್ಬರ ಕಷ್ಟಕ್ಕೆ ನೀವು ಸ್ಪಂದಿಸಿದ್ದೀರ. ಹಾಗಾಗಿ ಬೇರೆಯವರು ಕಷ್ಟ ಅಂದಿದ ತಕ್ಷಣ ನಿಮ್ಮ ಹೃದಯ ಮಿಡಿಯುತ್ತೆ. ನಿಮ್ಮ ಹೃದಯ ವಿಶಾಲವಾದದ್ದು, ಹೃದಯವಂತರು ಅಂತ ಹೇಳಿದ್ರೂ ತಪ್ಪಿಲ್ಲ. ಹಾಗಾಗಿ ನಿಮ್ಮ ಕಷ್ಟಗಳ ದಿನಗಳು ಈಗ ಮುಕ್ತಾಯವಾಗಲಿದೆ. ಈ ರಾಶಿಯವರು ಮೂಲತಃ ಬಹಳನೇ ಈಗ ಅದೃಷ್ಟವಂತರು. ಈ ಜನವರಿ ತಿಂಗಳಿನಲ್ಲಿ ನಿಮ್ಮ ಮೇಲೆ ದೈವಿಕ ಅನುಗ್ರಹವು ಅತ್ಯಂತ ಹೆಚ್ಚಾಗಿದೆ. ಈ ದೈವಿಕ ಶಕ್ತಿಯು ನಿಮ್ಮನ್ನು ಅನೇಕ ಅನಾಹುತಗಳಿಂದ ಮತ್ತು ಈ ಜನರ ಕೆಟ್ಟ ದೃಷ್ಟಿಯಿಂದ ಇದುವರೆಗೆ ರಕ್ಷಿಸಿಕೊಂಡು ಬಂದಿದೆ. ಆ ಅದೃಶ್ಯ ಶಕ್ತಿ ಯಾವುದು ಮತ್ತು ಯಾವ ದೈವವು ನಿಮ್ಮನ್ನು ಕಾಯುತ್ತಿದೆ ಅನ್ನೋದನ್ನು ನಿಮಗಿವಾಗ ವಿವರವಾಗಿ ನಾವು ನೋಡ್ತಾ ಹೋಗೋಣ.
ಎಲ್ಲೂ ನೀವು ಮರೆ ಮಾಚದೆ, ಎಲ್ಲೂ ಬಿಡದೆ ಕೊನೆಯವರೆಗೂ ಗಮನವಿಟ್ಟು ಕೇಳಿ. ಈ ವರ್ಷದಲ್ಲಿ ನೀವು ಕೈಗೊಳ್ಳುವ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ಸಿಗಲಿದೆ. ಭಗವಂತನ ನಾಮಸ್ಮರಣೆಯಿಂದ ನಿಮ್ಮ ಸಾಮಾಜಿಕ ಗೌರವ ಹೆಚ್ಚುವುದಲ್ಲದೆ ಮಹಾಲಕ್ಷ್ಮಿಯ ಕೃಪೆಯಿಂದ ಅಪಾರ ಸಂಪತ್ತು ನಿಮ್ಮದಾಗಲಿದೆ. ಈ ರಾಶಿಯವರ ಬದುಕು ಅಷ್ಟು ಸುಲಭವಾದುದಲ್ಲ. ನೀವು ಹೊರನೋಟಕ್ಕೆ ಬಹಳನೇ ಗಟ್ಟಿಯಾಗಿ ಕಂಡರೂ ನಿಮ್ಮ ಅಂತರಾಳದಲ್ಲಿ ಅತ್ಯಂತ ಮೃದು ಸ್ವಭಾವದವರು. ಸಣ್ಣ ಮಾತುಗಳು ಸಹ ನಿಮ್ಮನ್ನು ಅತಿಯಾಗಿ ನೋಯಿಸುತ್ತೆ. ಈ ಸಣ್ಣ ಅನ್ಯಾಯ ನಡೆದರೂ ನಿಮ್ಮ ಹೃದಯ ಮಿಡಿಯುತ್ತೆ. ಆದರೆ ಆ ನೋವನ್ನು ನೀವು ಎಂದಿಗೂ ಹೊರಗೆ ತೋರಿಸಿಕೊಳ್ಳೋದೇ ಇಲ್ಲ. ಮುಖದ ಮೇಲೆ ನಗು ಹೊತ್ತು ಒಳಗೆ ಕಣ್ಣೀರಿಡುವುದು ನಿಮ್ಮ ಒಂದು ಸ್ವಭಾವ. ದೇವರೇ, ನಾನು ಇನ್ನೂ ಇಷ್ಟು ಸಹಿಸಿಕೊಳ್ಬೇಕು, ಎಷ್ಟು ಸಹಿಸಿಕೊಳ್ಬೇಕು ಎಂದು ನೀವು ಏಕಾಂತದಲ್ಲಿ ಇದ್ದಾಗ ಯೋಚನೆ ಕೂಡ ಮಾಡ್ತೀರಾ. ದೇವರಿಗೆ ಮೊರೆಯಿಟ್ಟ ಸಂದರ್ಭಗಳು ಅನೇಕ. ಆದರೂ ಮೌನವಾಗಿ ಎಲ್ಲವನ್ನ ಸಹಿಸಿಕೊಂಡು ನೀವು ಈ ಮುಂದೆ ಸಾಗಿದ್ದೀರಿ. ನೀವು ಮಾಡಿದ ಒಳ್ಳೆಯ ಕೆಲಸಗಳಿಗೆ ಸರಿಯಾದ ಪ್ರತಿಫಲ ನಿಮಗೆ ಸಿಗ್ತಿಲ್ಲ ಎಂಬ ಭಾವನೆ ನಿಮ್ಮನ್ನು ಕಾಡುತ್ತಿರಬಹುದು. ಯಾರನ್ನು ಅತಿಯಾಗಿ ನಂಬಬೇಕು, ಯಾರಿಂದ ದೂರವಿರಬೇಕು ಎಂಬ ಗೊಂದಲದಲ್ಲಿ ನೀವು ತೆಗೆದುಕೊಂಡ ಕೆಲವು ತಪ್ಪು ನಿರ್ಧಾರಗಳು ನಿಮಗೆ ಗಾಯ ನೀಡಿವೆ. ಆದರೂ ನೀವು ಸೋತು ಕುಳಿತಿಲ್ಲ. ಪ್ರತಿ ಬಾರಿ ಬಿದ್ದಾಗಲೂ ಹೆಚ್ಚು ಬಲಶಾಲಿಯಾಗಿ ಎದ್ದು ನಿಂತಿದ್ದೀರಿ. ಇದೇ ಕುಂಭರಾಶಿಯವರ ನಿಜವಾದ ಶಕ್ತಿ. ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮನ್ನು ಕಾಯುತ್ತಿರುವ ಆ ದೈವಿಕ ಶಕ್ತಿಯು ನೀವು ಬದುಕಿನ ಅಂಚಿಗೆ ಹೋರಾಡಲು ಒಂದು ಭರವಸೆಯ ಕಿರಣದಂತೆ ಕಾಣಿಸಿಕೊಂಡಿದೆ. ಇದು ಕಾಕತಾಳೀಯವಲ್ಲ, ಇದು ನಿಮ್ಮ ಮೇಲಿರುವ ದೇವರ ವಿಶೇಷ ಒಂದು ಕೃಪೆ. ನೀವು ಪ್ರಾಮಾಣಿಕತೆಯಿಂದ ಬದುಕಿದವರು, ಯಾರಿಗೂ ಕೆಟ್ಟದ್ದನ್ನು ಬಯಸದವರು. ನೀವು ನಷ್ಟ ಅನುಭವಿಸಿದರೂ ಪರವಾಗಿಲ್ಲ, ಇತರರಿಗೆ ಒಳ್ಳೆಯದಾಗಲಿ ಎಂದು ಹಂಬಲಿಸುತ್ತೀರಿ. ನೀವು ಇದೇ ಒಳ್ಳೆಯತನವನ್ನು ಕೆಲವರು ಬಂಡವಾಳ ಮಾಡಿಕೊಂಡು ನಿಮ್ಮನ್ನು ಬಳಸಿಕೊಂಡಿದ್ದಾರೆ. ಆ ನೋವು ಪದಗಳಿಗೆ ನಿಲುಕದ್ದು. ಆದರೆ ದೇವರು ನಿಮ್ಮ ಆ ಕಣ್ಣೀರನ್ನು ಕಂಡಿದ್ದಾನೆ. ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕುಂಭರಾಶಿಯ 11ನೇ ಸ್ಥಾನದಲ್ಲಿ ಧನಿಷ್ಠ ನಕ್ಷತ್ರದ ಕೊನೆಯ 2 ಪಾದಗಳು, ಈ ಶತಾಭಿಷ ನಕ್ಷತ್ರದ 4 ಪಾದಗಳು ಮತ್ತು ಈ ಪೂರ್ವಭಾದ್ರ ನಕ್ಷತ್ರದ ಮೊದಲ 3 ಪಾದಗಳಲ್ಲಿ ಜನಿಸಿದವರು ಕುಂಭರಾಶಿಯವರು ಆಗಿದ್ದಾರೆ. ನೀವು ಸಾಮಾನ್ಯರಂತೆ ಕಂಡರೂ ನಿಮ್ಮ ಆಲೋಚನೆಗಳು ಬಹಳನೇ ಆಳವಾಗಿರುತ್ತವೆ. ಅತಿ ಸಣ್ಣ ವಿಷಯಗಳನ್ನು ಸೂಕ್ಷ್ಮವಾಗಿ ಗಮನಿಸುವ ಮತ್ತು ದೊಡ್ಡ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಬುದ್ಧಿವಂತಿಕೆ ನಿಮ್ಮ ನೈಸರ್ಗಿಕ ಗುಣ, ನಿಮ್ಮ ಧೈರ್ಯ ಎಂತಹದ್ದೇ ಎಂದರೆ ಒಮ್ಮೆ ನಿರ್ಧಾರ ಮಾಡಿದರೆ ಎಂತಹ ಕಠಿಣ ಸಂದರ್ಭದಲ್ಲೂ ಹಿಂದೆ ಸರಿಯುವುದಿಲ್ಲ. ನೀವು ಜೀವನವು ಅಂದರೆ ನಿಮ್ಮ ಜೀವನವು ಒಂದು ಯುದ್ಧಭೂಮಿಯಂತೆ ತೋರುತ್ತೆ. ಬಾಲ್ಯದಿಂದಲೂ ಒಂದಲ್ಲ ಒಂದು ಹೋರಾಟ, ನೋವು ಅಥವಾ ಕೊರತೆ ನಿಮ್ಮನ್ನು ಕಾಡುತ್ತಲೇ ಇದೆ. ಇತರರಿಗೆ ಸುಲಭವಾಗಿ ಸಿಗುವ ವಿಷಯಗಳು ನಿಮಗೆ ದೊಡ್ಡ ಪರೀಕ್ಷೆಯಂತೆ ಪರಿಣಮಿಸುತ್ತೆ. ನನ್ನ ಜೀವನದಲ್ಲಿ ಮಾತ್ರ ಏಕೆ ಹೀಗಾಗುತ್ತೆ ಎಂಬ ಪ್ರಶ್ನೆ ಹಲವಾರು ಬಾರಿ ಮೂಡಿದ್ದರೂ ಆ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಾ ನೀವು ಧೈರ್ಯದಿಂದ ಮುನ್ನಡೆದಿದ್ದೀರಿ. ಈ ರಾತ್ರಿ ಸಮಯದಲ್ಲಿ ಒಂಟಿಯಾಗಿ ಯೋಚಿಸಿದಾಗ ನಿಮ್ಮ ಮನಸ್ಸು ತುಂಬಾ ಭಾರವಾಗುತ್ತೆ. ಆದರೆ ಮರುದಿನ ಬೆಳಗ್ಗೆ ಮತ್ತೆ ಅದೇ ನಗುವಿನೊಂದಿಗೆ ಜಗತ್ತನ್ನು ಎದುರಿಸುತ್ತೀರಿ. ಕಳೆದ ಕೆಲವು ವರ್ಷಗಳಿಂದ ಈ ಶನಿಗ್ರಹದ ಪ್ರಭಾವದಿಂದ ನಿಮ್ಮ ಜೀವನವು ಒಂದು ಕಠಿಣ ಪ್ರಯಾಣವಾಗಿದೆ. ಪ್ರತಿ ಹೆಜ್ಜೆಯಲ್ಲೂ ಅಡೆತಡೆಗಳು, ಒಳ್ಳೆಯದು ಮಾಡಲು ಹೋದಾಗ ಉಂಟಾದ ವಿರೋಧಗಳು ನಿಮ್ಮನ್ನು ದಣಿಯುವಂತೆ ಮಾಡಿದೆ. ಈ ನಿಮ್ಮ ಸುತ್ತಮುತ್ತಲಿನವರೇ ನಿಮ್ಮ ಬೆಳವಣಿಗೆಯನ್ನು ನೋಡಿ ಅಸೂಯೆ ಪಟ್ಟಿದ್ದಾರೆ ಮತ್ತು ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡಿದ್ದಾರೆ. ನಿಮ್ಮ ಅಗತ್ಯವಿದ್ದಾಗ ಮಾತ್ರ ನಿಮ್ಮ ಬಳಿ ಬಂದು ಕೆಲಸ ಮುಗಿದ ಮೇಲೆ ನಿಮ್ಮನ್ನು ನಿರ್ಲಕ್ಷಿಸಿದ ಅನೇಕರನ್ನು ನೀವು ನೋಡಿದ್ದೀರಿ ಈಗಾಗಲೇ. ನಂಬಿಕೆಯೇ ನಿಮ್ಮ ಶಕ್ತಿ ಮತ್ತು ಅದೇ ನಿಮ್ಮ ದೌರ್ಬಲ್ಯ. ನೀವು ನಂಬಿದವರು ನಿಮಗೆ ಬೆನ್ನಿಗೆ ಚೂರಿ ಹಾಕಿದಾಗಲೂ ನೀವು ಏಕಾಂತವಾಗಿ ಎದ್ದು ನಿಂತಿದ್ದೀರಿ. ಆ ಅನುಭವವೇ ಇಂದು ನಿಮಗೆ ದೊಡ್ಡ ಗುರುವಾಗಿದೆ. ನಿಮ್ಮ ಮೌನವೇ ನಿಮ್ಮ ಅತಿ ದೊಡ್ಡ ಶಕ್ತಿ. ನೀವು ಹಣಕ್ಕಿಂತ ಸಂಬಂಧಗಳಿಗೆ ಹೆಚ್ಚಿನ ಬೆಲೆ ನೀಡುವವರು, ಕೊಡುವವರು. ಒಮ್ಮೆ ನಂಬಿಕೆ ಮುರಿದರೆ ಆ ಗಾಯ ನಿಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುತ್ತೆ. ಕುಟುಂಬಕ್ಕಾಗಿಯೇ ನೀವು ಅನೇಕ ತ್ಯಾಗಗಳನ್ನು ಮಾಡಿದ್ದೀರಿ. ನಿಮ್ಮ ಪ್ರೀತಿಯನ್ನು ನೀವು ಮಾತಿನಲ್ಲಿ ವ್ಯಕ್ತಪಡಿಸದಿದ್ದರೂ ನಿಮ್ಮ ಕಾರ್ಯಗಳಲ್ಲಿ ಅದು ಸದಾ ಕಂಡುಬರುತ್ತಿದೆ. ಮನೆಯವರ ಸಂತೋಷಕ್ಕಾಗಿ ನಿಮ್ಮ ಸ್ವಂತ ಆಸೆಗಳನ್ನು ಬದಿಗಿಟ್ಟು ಶ್ರಮಿಸುತ್ತೀರಿ. ಹೊರಗೆ ಶಕ್ತಿಯಾಗಿ ಕಂಡರೂ ಒಳಗೆ ಅನೇಕ ಭಯ ಮತ್ತು ದುಃಖಗಳನ್ನು ಅಡಗಿಸಿಕೊಂಡಿದ್ದೀರಿ. ಈ ರಾತ್ರಿ ಸಮಯದಲ್ಲಿ ಭವಿಷ್ಯದ ಬಗ್ಗೆ ಯೋಚಿಸುತ್ತಾ ನಿದ್ದೆ ಇಲ್ಲದೆ ಕಳೆದ ಕ್ಷಣಗಳು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರಿವೆ. ಈ ಅಜೀರ್ಣ, ತಲೆನೋವು ಮತ್ತು ಈ ರಕ್ತದ ಒತ್ತಡದಂತಹ ಸಮಸ್ಯೆಗಳು ನಿಮ್ಮನ್ನು ಬಾಧಿಸುತ್ತಿವೆ. ಆದರೆ ಈಗ ನೀವು ಒಂದು ಮುಖ್ಯವಾದ ವಿಷಯ ನೆನಪಿನಲ್ಲಿ ಇಟ್ಕೋಬೇಕು. ನೀವು ಅನುಭವಿಸಿದ ಪ್ರತಿಯೊಂದು ಕಷ್ಟವೂ ನಿಮ್ಮ ಕರ್ಮದ ಈ ಕಲ್ಮಶಗಳನ್ನು ತೊಳೆದು ನಿಮ್ಮ ಆತ್ಮವನ್ನು ಶುದ್ಧೀಕರಿಸಿದೆ. ಹಾಗಾಗಿ ಈ ಕಹಿ ನೆನಪುಗಳನ್ನು ಮರೆತು ಬಿಡಿ. ನಿಮ್ಮನ್ನು ನೋಯಿಸಿದವರನ್ನು ನಿಮ್ಮ ಮಾನಸಿಕ ಶಾಂತಿಗಾಗಿ ಕ್ಷಮಿಸಿಬಿಡಿ. ನಿಮ್ಮ ಜೀವನದ ಈ ಕರಾಳ ಅಧ್ಯಾಯ ಈಗ ಮುಗಿದಿದೆ. ಸುವರ್ಣಯುಗ ಪ್ರಾರಂಭವಾಗಿದೆ. ಶಾಸ್ತ್ರಗಳ ಪ್ರಕಾರ ಕುಂಭರಾಶಿಯವರು ಶಿವನ ಅಂಶದೊಂದಿಗೆ ಜನಿಸಿದವರು. ನಿಮ್ಮ ಬದುಕು ಒಂದು ತಪಸ್ಸಿನಂತೆ. ಶಿವಭಕ್ತರು ಕಷ್ಟಗಳ ನಡುವೆ ಬೆಳಕನ್ನು ಹುಡುಕುವಂತೆ ನಿಮ್ಮ ಜೀವನವೂ ಇದೆ. ನಿಮ್ಮ ಏಳಿಗೆಯನ್ನು ಕಂಡು ಅಸೂಯೆ ಪಡುವವರು ಎಷ್ಟೇ ಸಂಚು ಹೊಂದರೂ ಶಿವನ ಕೃಪೆಯಿಂದ ಆ ಸಂಚುಗಳೇ ಅವರಿಗೆ ತಿರುಗುಬಾಣವಾಗಲಿದೆ. ನಿಮ್ಮ ಬೆನ್ನ ಹಿಂದೆ ಶಿವನ ಅದೃಶ್ಯ ರಕ್ಷಣಾ ಕವಚವಿದೆ. ಇಲ್ಲಿಯವರೆಗೆ ನೀವು ಕಳೆದುಕೊಂಡ ಗೌರವ, ಸಂಬಂಧಗಳು ಮತ್ತು ಅವಕಾಶಗಳು ಈಗ ಒಂದೊಂದಾಗಿ ನಿಮ್ಮ ಬಳಿಗೆ ಮರಳಿವೆ. ನಿಮ್ಮನ್ನು ಅಲುಗಾಗಿ ಕಂಡವರು ಈಗ ನಿಮ್ಮ ಸಹಾಯ ಬೇಡುವ ಪರಿಸ್ಥಿತಿ ಬಂದಿದೆ. ಈ ಜನವರಿ ತಿಂಗಳು ನಿಮಗೆ ಅತ್ಯಂತ ವಿಶೇಷವಾಗಿದೆ ಮತ್ತು ನಿಂತು ಹೋದ ಕೆಲಸಗಳು ಪುನರಾರಂಭ ಆಗಲಿದೆ. ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳಲು ಪ್ರತಿದಿನ ನೀವು ಆದಷ್ಟು ಈ ತಪ್ಪದೇ ಈ ಕೆಲಸಗಳನ್ನು ಮಾಡಿದರೆ ಮಾತ್ರ ನೀವು ತುಂಬಾ ಜೀವನದಲ್ಲಿ ಅದೃಷ್ಟ ಅನ್ನೋದು ಕೂಡಿ ಬಂದು ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ಲಾಭ ಅನ್ನೋದು ಸಿಗುತ್ತೆ. ಆದಷ್ಟು ನೀವು ನಿಮಗೆ ಸಾಧ್ಯ ಇಲ್ಲ ಅಂದ್ರೂ ಸಾಧ್ಯ ಮಾಡಿಕೊಂಡಾದ್ರೂ ಈ ಓಂ ನಮಃ ಶಿವಾಯ ಅನ್ನೋ ಈ ಒಂದು ಮಂತ್ರವನ್ನು, ಈ ಪವರ್ಫುಲ್ ಮಂತ್ರವನ್ನು 108 ಬಾರಿ ನೀವು ಹೇಳಲೇಬೇಕು. ಮತ್ತು ಶಿವನ ದೇವಾಲಯಕ್ಕೆ ಸಾಧ್ಯವಾದರೆ ಹೋಗಿ, ಇಲ್ಲ ಅಂದರೆ ಸೋಮವಾರದ ದಿನ ನೀವು ಬಿಲ್ವ ಪತ್ರೆಯನ್ನು ತಗೊಂಡು ಬಂದು ಮನೆಯಲ್ಲೇ ಈ ಶಿವನ ಒಂದು ಫೋಟೋ ಅಥವಾ ವಿಗ್ರಹ ಇದ್ದರೆ ಈ ಬಿಲ್ವ ಪತ್ರೆಯನ್ನು ಇಟ್ಟು ಈ ತುಪ್ಪದ ದೀಪಗಳನ್ನು, ಈ ಜೋಡಿ ದೀಪಗಳನ್ನು ದೇವರ ಮನೆಯಲ್ಲಿ ಇಟ್ಟು ನೀವು ಪೂಜೆ ಮಾಡಿ. ನಂತರ ನೀವೇ ಹೇಳ್ತೀರ, ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರ, ಒಂದು ಮಿರಾಕಲ್ಲೇ ಆಗೇ ಬಿಡ್ತಲ್ಲ ಈ 2026ರಲ್ಲಿ ಅಂತ ನಿಮಗೆ ಆಶ್ಚರ್ಯಚಕಿತರಾಗ್ತೀರ. ಅಷ್ಟು ಜೀವನದ ಉದ್ದಕ್ಕೂ ನಿಮಗೆ ಈ ಒಳ್ಳೆಯ ಸಿಹಿ ಸಿಹಿ ಸುದ್ದಿಗಳು ಬರ್ತಾ ಇರುತ್ತೆ. ಮತ್ತು ನಿಮಗೆ ಹಳೇ ನೋವುಗಳು ಏನಾದರೂ ನಿಂತು ಹೋಗಿದರೆ ಆ ನೋವುಗಳು, ಆರೋಗ್ಯದ ಸಮಸ್ಯೆ ಇದ್ರೂ ನಿಮಗೆ ಅದು ಕೂಡ ನಿಮಗೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತೆ. ಈ ಮಂಡಿ ನೋವು, ಚರ್ಮ ನೋವು ಏನೇ ಇದ್ರೂ ಅದು ಕೂಡ ಈ ವೈದ್ಯನಾಥೇಶ್ವರಾಯ ನಮಃ ಅನ್ನೋ ಒಂದು ಮಂತ್ರವನ್ನು ಹೇಳಿ ಅದು ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಈ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.